ಲೋಕೋದ್ಧಾರಕನಾದ ಯೇಸು ಕ್ರಿಸ್ತನ ಹುಟ್ಟಿದ ದಿನವನ್ನ ಸಂಭ್ರಮದಿಂದ ಆಚರಿಸೋಕೆ ಮತ್ತೊಂದು christmas ಸೀಸನ್ ಬಂದಿದೆ. ಭಗವಂತ ತೋರಿಸಿದ ಮನುಷ್ಯ ಪ್ರೀತಿಯನ್ನ, ಸಂತೋಷವನ್ನ ಪರಸ್ಪರ ಹಂಚೋಕೆ ಇದು ಸೂಕ್ತ ಕಾಲ. ಡಿಸೆಂಬರ್ ತಿಂಗಳಲ್ಲಿ ಇಬ್ಬನಿ ತಬ್ಬಿದ ನಿಶೆ, ಪ್ರಕಾಶಮಾನವಾಗಿ ಹೊಳೆಯೋ ತಾರೆಗಳು, ನೋಟ ಹಿಡಿದಿಡೋ ಆಕರ್ಷಕ ಲೈಟಿಂಗ್ಗಳು, ಸಿಂಗಾರಗೊಂಡ chrismas tree, ಕ್ರಿಸ್ತನ ಹುಟ್ಟನ್ನು ಸಂಕೇತಿಸೋ ಕ್ರಿಬ್ಗಳು, ಉಡುಗೊರೆಗಳು, ಚಿಯರ್ಫುಲ್ santa clause ಇಂತಹ ಸಂಭ್ರಮದ ವಾತಾವರಣ ಜಗತ್ತಿನೆಲ್ಲೆಡೆ ಕಂಡುಬರುತ್ತೆ. ಚರ್ಚ್ ಮತ್ತು ಕೆಥೆಡ್ರಲ್ಗಳಲ್ಲಿ ಹಬ್ಬದ ಉತ್ಸಾಹ ಮನೆ ಮಾಡಿರುತ್ತೆ. ಚರ್ಚ್ಗಳಲ್ಲಿ ಮಧ್ಯರಾತ್ರಿಯವರೆಗೆ ಮಾಸ್ ಪ್ರೇಯರ್ಸ್, ಸುಮಧುರವಾದ ಕ್ಯಾರೋಲ್ಗಳು, ಮನರಂಜನಾ ಕಾರ್ಯಕ್ರಮಗಳು ಬಿರುಸಾಗಿ ನಡೀತಿರ್ತವೆ. christmas ಆಚರಣೆಯ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ತಿಳಿಯೋಣ. ಇದು ಕ್ರಿಸ್ಮಸ್ಸೇ ಅಥವಾ ಎಕ್ಸ್ಮಸ್ಸೇ? ವಿಶ್ವವಿಖ್ಯಾತ christmas ಅನ್ನ ಎಕ್ಸ್ಮಸ್ ಅಂತಲೂ ಹೇಳಲಾಗುತ್ತೆ. ಆದ್ರೆ ಇವೆರಡರಲ್ಲಿ ಯಾವುದು ಸರಿ? ಕೆಲವರ ಅಭಿಪ್ರಾಯದಂತೆ christmas ಅಂತ ಕರೆಯೋದು ಸರಿಯಲ್ಲ ಅನ್ನೋ ವಾದವಿದೆ. ಕ್ರಿಸ್ಮಸ್ನಲ್ಲಿ ಕ್ರೈಸ್ಟ್ ಅಂದ್ರೆ ಜೀಸಸ್ ಅನ್ನೋ ಪದ ಬರೋದ್ರಿಂದ ಹೀಗೆ ಉಪಯೋಗಿಸಬಾರ್ದು ಅಂತ ಅವರ ವಾದ. ಆದ್ರೆ ಅದು ಸರಿಯಲ್ಲ. ಈ ಪದ ಕ್ರೈಸ್ಟ್, ಮಾಸ್ ಎಂಬ ಎರಡು ಪದಗಳು ಸೇರಿ ರಚನೆಯಾಗಿದೆ. ಚರ್ಚ್ಗಳಲ್ಲಿ ಪಾದ್ರಿಗಳು ಕ್ರಿಸ್ತನ ಕುರಿತು ಮಾಸ್ ಪ್ರೇಯರ್ ಮಾಡೋದ್ರಿಂದ ಈ ಪದ ಬಂದಿರ್ಬೋದು ಅಂತ ಹೇಳಲಾಗಿದೆ. ಗ್ರೀಕ್ ವರ್ಣಮಾಲೆಯಲ್ಲಿ ಎಕ್ಸ್ ಅಂತ ಕಾಣೋ ಅಕ್ಷರದ ಉಚ್ಚಾರ ಕಿ ಎಂದಾಗಿದೆ. ಹಾಗಾಗಿ ಗ್ರೀಕ್ ಪದ ಕ್ರಿಸ್ತ್ನಲ್ಲಿ ಮೊದಲು ಬರೋ ಕಿ ರೋಮನ್ ಲಿಪಿಯ ಎಕ್ಸ್ ರೂಪದಲ್ಲಿದೆ. ಹಾಗಾಗಿ ಇದು christmas ಎಂಬುದಾಗಿಯೇ ಅರ್ಥ ನೀಡುತ್ತೆ. ಕ್ರಿಟೋಸ್ ಅಂದ್ರೆ ಅಭಿಷಿಕ್ತ ಅಥವಾ ಆಯ್ಕೆ ಮಾಡಲ್ಪಟ್ಟವ ಅನ್ನೋ ಅರ್ಥ ಆಗುತ್ತೆ. ಕ್ರಿಸ್ಟೋಸ್ ಎಂಬುದು ಹಿಬ್ರೂ ಪದ ಮೆಸ್ಸಿಹ್ನ ಗ್ರೀಕ್ ಆವೃತ್ತಿಯಾಗಿದೆ. ಇದು ಕ್ರಿಶ್ಚಿಯನ್ನರು ಏಸುವಿಗೆ ಬಳಸೋ ಮತ್ತೊಂದು ಹೆಸರಾಗಿದೆ. ಕ್ರೈಸ್ತ ಧರ್ಮೀಯರು ಏಸುವನ್ನ ದೇವರ ಮಗ ಅನ್ನೋ ಅರ್ಥದಲ್ಲಿ ಜೀಸಸ್ ಕ್ರೈಸ್ಟ್ ಅಥವಾ ಕ್ರಿಸ್ತ ಎಂಬುದಾಗಿ ಕರೀತಾರೆ. ಪ್ರಾಚೀನ ಕಾಲದಲ್ಲಿ ಕ್ರೈಸ್ತ ಚರ್ಚ್ಗಳಲ್ಲಿ ಗ್ರೀಕ್ ವರ್ಣಮಾಲೆ ಚಿ ಮತ್ತು ರೋ ಎಂಬ ಎರಡು ಅಕ್ಷರಗಳನ್ನು ಬಳಸಿ ಜೀಸಸ್ನನ್ನು ಸೂಚಿಸೋ ಚಿಹ್ನೆಯನ್ನು ರೂಪಿಸಲಾಗಿತ್ತು. ಈ ಎಕ್ಸ್ನ ಮತ್ತೊಂದು ಬಳಕೆ ಮೀನಿನ ಚಿಹ್ನೆಯಿಂದ ಬಂದಿದೆ ಎಂದು ಹೇಳಲಾಗಿದೆ. ರೋಮನ್ನರು ಕ್ರಿಶ್ಚಿಯನ್ನರನ್ನು ಹತ್ಯೆ ಮಾಡ್ತಾ ಇದ್ದ ಕಾಲದಲ್ಲಿ ಪರಸ್ಪರ ರಹಸ್ಯವಾಗಿ ಭೇಟಿಯಾಗುವ ಅನಿವಾರ್ಯತೆ ಇದ್ದ ಕಾಲದಲ್ಲಿ ಈ ಚಿಹ್ನೆ ಬಳಕೆಗೆ ಬಂತು. ಯೇಸು ತನ್ನ ಹಿಂಬಾಲಕರನ್ನ ಮನುಷ್ಯರ ಮೀನುಗಾರರು ಮಾಡಲು ಬಯಸೋದಾಗಿ ಹೇಳಿದ್ದ. ಆದ್ರಿಂದ ಆತನ ಅನುಯಾಯಿಗಳು ಈ ಚಿಹ್ನೆಯನ್ನ ಬಳಸೋಕೆ ಪ್ರಾರಂಭಿಸಿದ್ರು. ಇಬ್ಬರು ಕ್ರಿಶ್ಚಿಯನ್ನರು ಭೇಟಿಯಾದಾಗ ಒಬ್ಬ ಅರ್ಧದಷ್ಟು ಮೀನಿನ ಆಕಾರವನ್ನು ಮತ್ತೊಬ್ಬ ಉಳಿದ ಮೀನಿನ ಅರ್ಧವನ್ನು ಚಿತ್ರಿಸ್ತಾನೆ. ಹೀಗೆ ಅವರು ತಮ್ಮ ಪಾದಗಳಿಂದ ನೆಲದ ಮೇಲೆ ಧೂಳಿನಲ್ಲಿ ಚಿಹ್ನೆಗಳನ್ನು ಬರಿತಾ ಇದ್ರು. ಮೀನಿನ ಗ್ರೀಕ್ ಪದ ಇಕ್ತಸ್ ಅಥವಾ ಇಚ್ದಿಸ್. ಈ ಪದದಲ್ಲಿ ಐದು ಗ್ರೀಕ್ ಅಕ್ಷರಗಳಿವೆ. ಇದು ಕ್ರಿಶ್ಚಿಯನ್ ನಂಬಿಕೆಗಳ ವಾಕ್ಯವನ್ನ ಹೊಂದಿದೆ.
ಅಂದ್ರೆ ಇಂಗ್ಲಿಷ್ನಲ್ಲಿ Jesus Christ son of God saviour. ಈ ಐದು ಅಕ್ಷರಗಳ ಎರಡನೇ ಅಕ್ಷರ ಎಕ್ಸ್ ಅಥವಾ ಕ್ರಿಸ್ಟೋಸ್. ಕ್ರೈಸ್ತ ಪಾದ್ರಿಗಳು ಮತ್ತು ಅಂದಿನ ಕ್ರಿಶ್ಚಿಯನ್ ಬರಹಗಾರರು ದಾಖಲೆಗಳಲ್ಲಿ ಜೀಸಸ್ ಅಥವಾ ಕ್ರೈಸ್ಟ್ಗೆ ಸಂಕ್ಷಿಪ್ತವಾಗಿ ಎಕ್ಸ್ ಅನ್ನ ಬಳಸಿದ್ದಾರೆ. ಯಾಕಂದ್ರೆ ಬರಹಗಳಲ್ಲಿ ಜೀಸಸ್ ಅಥವಾ ಕ್ರೈಸ್ಟ್ ಪದಗಳನ್ನ ಸಾಕಷ್ಟು ಬಳಸಲಾಗಿದೆ. ಜೀಸಸ್ ಅಥವಾ ಕ್ರಿಸ್ತನ ಬದಲಿಗೆ ಎಕ್ಸ್ ಅನ್ನೋ ಪದ ಬಳಸೋ ಮೂಲಕ ಸಾಕಷ್ಟು ಸಮಯ ಮತ್ತು ಶಾಯಿಯನ್ನ ಉಳಿಸ್ತಿದ್ರು. ಒಂದು ಸಾವಿರ ವರ್ಷಗಳಿಂದ ಎಕ್ಸ್ ಅನ್ನೋ ಚಿಹ್ನೆಯನ್ನ ಜೀಸಸ್ ಅಥವಾ ಕ್ರಿಸ್ತ ಅಂತ ಅರ್ಥೈಸಲು ಬಳಸಲಾಗುತ್ತೆ. ಆದ್ರೆ ಅದನ್ನು ಇನ್ನೂ ಎಕ್ಸ್ಮಸ್ ಎನ್ನುವುದಕ್ಕಿಂತ ಹೆಚ್ಚಾಗಿ christmas ಅಂತ ಉಚ್ಚರಿಸಬೇಕು ಅನ್ನೋ ಮಾತುಗಳು ಕೇಳಿಬರ್ತಿವೆ. ಸಾಂತಾ ಕ್ಲಾಸ್ರ ಉಡುಪನ್ನ ಕೋಕಾ ಕೋಲಾ ಕಂಪನಿ ವಿನ್ಯಾಸ ಮಾಡಿದೆಯೇ? christmas ಸಮಯದಲ್ಲಿ ಬರೋ ಸಾಂತಾ ಎಲ್ಲರ ಫೇವರೇಟ್ ಪರ್ಸನ್. ಯಾಕಂದ್ರೆ ಆತ ಕೈತುಂಬ ಉಡುಗೊರೆಗಳನ್ನ ತರ್ತಾನೆ, ಮಕ್ಕಳನ್ನ ನಗಿಸ್ತಾನೆ. ಕೆಂಪು ಬಟ್ಟೆಯ ಬಿಳಿ ಗಡ್ಡದ ಅಜ್ಜ christmas ಹಬ್ಬದಲ್ಲಿ ತುಂಬಾ ಮುಖ್ಯವಾದ ವ್ಯಕ್ತಿ. ಆದ್ರೆ ಈ ಸಂಪ್ರದಾಯ ಹೇಗೆ ಬಂದಿರ್ಬೋದು? ಅದರ ಬಗ್ಗೆ ಮಾಹಿತಿ ಹೀಗಿದೆ. ಸಾಂತಾನ ಕುರಿತಾಗಿ ಯಾವುದೇ ನಿಖರ ಮಾಹಿತಿಗಳು ದೊರಕೋದಿಲ್ಲ. ಆದ್ರೆ ಸ್ವೀಡನ್ ದೇಶದಲ್ಲಿದ್ದ ಒಂದು ಪದ್ಧತಿಯಿಂದ ಸಾಂತಾನಿಂದ ಉಡುಗೊರೆ ಕೊಡಿಸೋ ಆಚರಣೆ ಪ್ರಾರಂಭವಾಗಿರ್ಬೋದು ಅಂತ ಹೇಳಲಾಗಿದೆ. ಹಿಂದಿನ ಕಾಲದಲ್ಲಿ ಸ್ವೀಡನ್ನಲ್ಲಿ ಜುಲ್ಕ್ಲಾಪ್ ಅಂದ್ರೆ christmas ನಾಕ್ ಅನ್ನೋ ಒಂದು ಆಚರಣೆ ಚಾಲ್ತಿಯಲ್ಲಿತ್ತು. ಈ ಪರಂಪರೆಯಲ್ಲಿ ತಮ್ಮ ನೆರೆಹೊರೆಯ ಅಥವಾ ಸ್ನೇಹಿತರ ಮನೆಯ ಬಾಗಿಲು ಬಡಿಯೋ ಸಂಪ್ರದಾಯವಿತ್ತು. ಉಡುಗೊರೆಗಳನ್ನ ಬಾಗಿಲಿನಲ್ಲಿಟ್ಟು ಬಾಗಿಲು ತಟ್ತಿದ್ರು. ಉಡುಗೊರೆಯ ಜೊತೆಗೆ ಒಂದು ಉದ್ದೇಶ ಹಾಗೂ ಒಗಟನ್ನ ಬಿಟ್ಟು ಹೋಗ್ತಿದ್ರು. ಇದೇ ಸಂಪ್ರದಾಯ ಬೆಳೆದು ಬಂದು ಉಡುಗೊರೆ ನೀಡೋ ಸಾಂತಾವಾಗಿ ರೂಪುಗೊಂಡಿರ್ಬೋದು ಅಂತ ಊಹಿಸಲಾಗಿದೆ. ಇನ್ನೊಂದು ಅಭಿಪ್ರಾಯದಂತೆ ಸುಮಾರು ನಾಲ್ಕನೇ ಶತಮಾನದಲ್ಲಿ ಕ್ರೈಸ್ತ ಬಿಷಪ್ ಆಗಿದ್ದ Sain nicholas ರವರೇ ನಿಜವಾದ ಸೀಕ್ರೆಟ್ ಸಾಂತಾ ಅಂತ ಹೇಳಲಾಗಿದೆ. Sain nicholas ರವರನ್ನ ಫಾದರ್ ಆಫ್ christmas ಅಂತ ಕರೆಯಲಾಗಿದೆ. ಇವರ ಜೀವನದ ಬಗೆಗೆ ಹಲವಾರು ರೋಚಕ ಕತೆಗಳಿವೆ. ಅವರು ತಮ್ಮ ದಯಾಗುಣ ಮತ್ತು ಸಹಾಯದ ಗುಣಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. Sain nicholas ಎಂಬ ಹೆಸರಿನ ಬಿಷಪ್ ನಾಲ್ಕನೇ ಶತಮಾನದಲ್ಲಿ ಏಷ್ಯಾ ಮೈನರ್ ಅಂದ್ರೆ ಈಗಿನ ಟರ್ಕಿಯ ಮೈರಾ ಎಂಬ ಸ್ಥಳದಲ್ಲಿ ವಾಸಿಸ್ತಾ ಇದ್ರು. ಬಾಲ್ಯದಲ್ಲೇ ಇವರು ತಮ್ಮ ತಂದೆ ತಾಯಿಯನ್ನ ಕಳ್ಕೊಂಡಿದ್ರು. ಅವರಿಂದ ಬಂದ ಸಂಪತ್ತಿನಿಂದಾಗಿ ಇವರು ಚಿಕ್ಕಂದಿನಿಂದಲೇ ಬಹಳ ಶ್ರೀಮಂತರಾಗಿದ್ರು. ಇವರು ತುಂಬಾ ಕರುಣಾಮಯಿಯಾಗಿದ್ದು ಬಡವರಿಗೆ ಸಹಾಯ ಮಾಡುವಲ್ಲಿ ತುಂಬಾ ಉದಾರವಾಗಿದ್ರು. ಅಗತ್ಯವಿರೋ ಜನರಿಗೆ ರಹಸ್ಯವಾಗಿ ಉಡುಗೊರೆಗಳನ್ನ ತಲುಪಿಸ್ತಿದ್ರು. ಈ ಬಗ್ಗೆ ಇತಿಹಾಸದಲ್ಲಿ ಹಲವಾರು ದಂತಕಥೆಗಳಿವೆ. Sain nicholas ಬಗ್ಗೆ ಅತ್ಯಂತ ಪ್ರಸಿದ್ಧವಾದ ಕಥೆಯೊಂದು ಉಡುಗೊರೆ ನೀಡೋ ಪದ್ಧತಿ ಹೇಗೆ ಪ್ರಾರಂಭವಾಯಿತು ಅನ್ನೋದನ್ನ ತಿಳಿಸುತ್ತೆ.
ಒಬ್ಬ ಬಡವನಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ರು. ಆತ ಬಡವನಾದ ಕಾರಣ ಆತನ ಬಳಿ ವರದಕ್ಷಿಣೆಗೆ ಸಾಕಷ್ಟು ಹಣವಿರಲಿಲ್ಲ. ಆತ ಬಡವನಾದ ಕಾರಣ ಆತನ ಬಳಿ ವರದಕ್ಷಿಣೆಗೆ ಸಾಕಷ್ಟು ಹಣವಿರಲಿಲ್ಲ. ಆದ್ರಿಂದ ಅವನಿಗೆ ಹೆಣ್ಣು ಮಕ್ಕಳ ಮದುವೆ ಮಾಡಲು ಸಾಧ್ಯವಾಗಲಿಲ್ಲ. ಒಂದು ರಾತ್ರಿ ನಿಕೋಲಸ್ ರಹಸ್ಯವಾಗಿ ಚಿನ್ನ ತುಂಬಿದ ಚೀಲವನ್ನ ಮನೆಯೊಳಗೆ ಬೀಳಿಸ್ತಾರೆ. ಬೆಂಕಿಗೆ ಒಣಗಲು ನೇತು ಹಾಕಿದ್ದ ಚೀಲದೊಳಗೆ ಈ ಚಿನ್ನದ ಗಂಟು ಬೀಳುತ್ತೆ. ನಿಕೋಲಸ್ ಮಾಡಿದ ಈ ಸಹಾಯದಿಂದ ಬಡವ ತನ್ನ ಹಿರಿಯ ಮಗಳಿಗೆ ಮದುವೆ ಮಾಡಲು ಸಾಧ್ಯವಾಗುತ್ತೆ. ನಂತರ ಮುಂದಿನ ದಿನಗಳಲ್ಲಿ ಎರಡನೇ ಮಗಳ ಮದುವೆಗೂ ಇದೇ ರೀತಿ ಸಹಾಯ ಒದಗಿ ಬರುತ್ತೆ. ಈ ಸಹಾಯ ಯಾರು ಮಾಡ್ತಿರ್ಬೋದು ಅನ್ನೋದನ್ನ ತಿಳಿಯೋ ಕುತೂಹಲ ಆ ಬಡವನಿಗೆ ಉಂಟಾಗುತ್ತೆ. ಹಾಗಾಗಿ ಆತ ಹಣವನ್ನು ನೀಡಿದ ವ್ಯಕ್ತಿಯನ್ನ ಕಂಡುಹಿಡಿಯೋಕೆ ನಿರ್ಧರಿಸ್ತಾನೆ. ಬಡತಂದೆ ಪ್ರತಿ ರಾತ್ರಿ ಅಡಗಿ ಕಾದು ನಿಕೋಲಸ್ ರವರು ಚಿನ್ನದ ಚೀಲ ಬೀಳಿಸೋದನ್ನ ಕಂಡುಹಿಡಿತಾನೆ. ಆದ್ರೆ ನಿಕೋಲಸ್ ತಾನು ಮಾಡ್ತಿದ್ದ ಸಹಾಯ ಇತರರಿಗೆ ತಿಳಿದು ಪ್ರಚಾರದ ವಿಷಯವಾಗಬಾರ್ದು ಅಂತ ಬಯಸಿದ್ರು. ಅದಕ್ಕಾಗಿ ಅವರು ಸಹಾಯವನ್ನು ಯಾರಿಗೂ ಹೇಳಬಾರ್ದು ಅನ್ನೋದಾಗಿ ಮಾತು ತೆಗೆದುಕೊಳ್ತಾರೆ. ನಂತರ ಈ ವಿಚಾರ ಸಾರ್ವಜನಿಕವಾಗಿ ತಿಳಿದು ಬರುತ್ತೆ. ಈ ಘಟನೆಗಳ ನಂತರ ಮುಂದೆ ಯಾರಾದರೂ ರಹಸ್ಯ ಉಡುಗೊರೆಗಳನ್ನು ಸ್ವೀಕರಿಸಿದಾಗ ಅದು ನಿಕೋಲಸ್ ಕಳುಹಿಸಿರ್ಬೋದು ಅನ್ನೋದಾಗಿ ಭಾವಿಸ್ತಿದ್ರು. ನಿಕೋಲಸ್ ರವರ ಪವಾಡಗಳಿಂದ ಅವರನ್ನ ಸಂತರನ್ನಾಗಿ ಮಾಡಲಾಯಿತು. Sain nicholas ರವರು ಡಿಸೆಂಬರ್ ಆರರಂದು ಮುನ್ನೂರ ನಲವತ್ತ ಮೂರರಲ್ಲಿ ಮರಣಿಸಿರ್ಬೋದು ಅಂತ ಊಹಿಸಲಾಗಿದೆ. ಅವರ ನೆನಪಿಗಾಗಿ ಡಿಸೆಂಬರ್ ಆರರಂದು Sain nicholas ಹಬ್ಬವನ್ನ ಆಚರಿಸಲಾಗುತ್ತೆ. christmas ನಗರ ದಂತಕಥೆಗಳ ಪ್ರಕಾರ ಸಾಂತಾ ಕ್ಲಾಸ್ನ ಕೆಂಪುಡುಗೆಯನ್ನ ಕೋಕಾ ಕೋಲಾ ಕಂಪನಿ ವಿನ್ಯಾಸಗೊಳಿಸಿದೆ ಅಂತ ಹೇಳಲಾಗಿದೆ. ಆದರೆ ಇದಕ್ಕೆ ಯಾವುದೇ ಆಧಾರವಿಲ್ಲ. ಕೋಕನ್ನ ಆವಿಷ್ಕರಿಸುವ ಬಹಳ ಹಿಂದೆಯೇ ಸೇಂಟ್ ನಿಕೋಲಸ್ ಕೆಂಪು ನಿಲುವಂಗಿಯನ್ನ ಧರಿಸ್ತಾ ಇದ್ರು. ವಿಕ್ಟೋರಿಯನ್ ಕಾಲದಲ್ಲಿ ಮತ್ತು ಅದಕ್ಕೂ ಮೊದಲು ಅವರು ವಿವಿಧ ಬಣ್ಣಗಳ ನಿಲುವಂಗಿಯನ್ನು ಬಳಸ್ತಿದ್ರು. ಆದರೆ ಕೆಂಪು ಅವರ ಇಷ್ಟದ ಬಣ್ಣವಾಗಿತ್ತು. ಅಂಗಡಿ, ಮಳಿಗೆ, ಮಾಲ್ಗಳಲ್ಲಿ ಸಾಂತಾ ಕ್ಲಾಸ್ನನ್ನ ನೀವು ನೋಡಿರ್ಬೋದು. ಆದರೆ ಅಂಗಡಿ ಮಳಿಗೆಗೆ ಸಾಂತಾ ಕ್ಲಾಸ್ನ ಮೊದಲು ಆಗಮವಾಗಿದ್ದು ನ್ಯೂಯಾರ್ಕ್ನ ಮ್ಯಾಕಿ ಸ್ಟೋರ್ಗೆ. ಸಾವಿರದ ಎಂಟುನೂರ ಅರವತ್ತೊಂದು ಅರವತ್ತೆರಡರಲ್ಲಿ ಈ ಸ್ಟೋರ್ಗೆ ಸಾಂತಾ ಕ್ಲಾಸ್ನ ಆಗಮನವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ನಂತರ thanks giving ಪೆರೇಡ್ನಲ್ಲಿ ಸಾಂತಾ ಕ್ಲಾಸ್ನ ಹಾಜರಿ ಇರುತ್ತೆ. ಹ್ಯಾಪಿ christmas, ಮೆರ್ರಿ christmas ಯಾವುದು ಹೆಚ್ಚು ಸರಿ? ಮೆರ್ರಿ christmas ಹಾಗೂ ಹ್ಯಾಪಿ christmas ಎರಡೂ ಶುಭಾಶಯಗಳನ್ನು ಕೋರುವ ಪದಗಳೇ ಆಗಿವೆ. ಆದರೂ ಹೆಚ್ಚಾಗಿ ಮೆರ್ರಿ christmas ಅಂತಾನೆ ಸಂದೇಶಗಳನ್ನು ಕಳಿಸ್ತಾರೆ. ಮೆರ್ರಿ christmas ಎಂಬುದಾಗಿ ಮೊದಲು ಬಳಸಿದ್ದು ಜಾನ್ ಫಿಶರ್ ಎಂಬ ಕೆಥಲಿಕ್ ಬಿಷಪ್.
ಇವರು ಥಾಮಸ್ ಕ್ರೋಮ್ ವೇಡಲ್ ಎಂಬುವರಿಗೆ ಸಾವಿರದ ಐನೂರ ಮೂವತ್ನಾಲ್ಕರಲ್ಲಿ ಬರೆದು ಕಳುಹಿಸಿದ christmas ಪತ್ರದಲ್ಲಿ ಈ ಪದ ದಾಖಲಾಗಿದೆ. ಹ್ಯಾಪಿ ಅನ್ನೋ ಪದಕ್ಕಿಂತ ವಿಶಾಲವಾದ ಅರ್ಥವನ್ನ ಮೆರ್ರಿ ಪದ ಸೂಚಿಸೋದ್ರಿಂದ ಮೆರಿ christmas ಎಂಬುದಾಗಿಯೇ ವ್ಯಾಪಕವಾಗಿ ಬಳಸಲಾಗುತ್ತೆ. ಹ್ಯಾಪಿ ಅಂದ್ರೆ ಸಂತೋಷ ಎಂಬುದಾಗಿ ಅರ್ಥ. ಮೆರ್ರಿ ಅಂದ್ರೆ ಆಹ್ಲಾದಕರ, ಉದಾರ ಮತ್ತು ಸಮೃದ್ಧ ಎಂಬ ಅರ್ಥವನ್ನ ಸೂಚಿಸುತ್ತೆ. ಹಾಗಾಗಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನ ಬಯಸೋ ಸಂದೇಶವಾಗಿ ಮೆರಿ christmas ಅಂತಾನೆ ಹೆಚ್ಚು ಬಳಕೆಯಲ್ಲಿದೆ. christmas ಉಪ್ಪಿನಕಾಯಿಯ ಕಥೆ ಎಷ್ಟು ಜನರಿಗೆ ಗೊತ್ತು? christmas ಪಿಕಲ್ ಹಬ್ಬದಲ್ಲಿ ಬಹಳ ಫೇಮಸ್. ಈ ಒಂದು ವಿಶಿಷ್ಟವಾದ ಸಂಪ್ರದಾಯ christmas ಹಬ್ಬದಲ್ಲಿ ಕಂಡುಬರುತ್ತೆ. ಸಾಮಾನ್ಯವಾಗಿ chrismas tree ನಡುವೆ ಉಪ್ಪಿನಕಾಯಿ ಆಕಾರದಲ್ಲಿರೋ ಅಲಂಕಾರವನ್ನ ಮರೆಮಾಡಿ ಇಡಲಾಗುತ್ತೆ. ಅದನ್ನು ಕಂಡು ಹುಡುಕಿದವರಿಗೆ ಮುಂದಿನ ವರ್ಷ ಬಹುಮಾನವನ್ನ ನೀಡಲಾಗುತ್ತೆ. ಈ ಆಚರಣೆಯ ಹಿನ್ನೆಲೆಯ ಬಗ್ಗೆ ನಿಖರವಾದ ಮಾಹಿತಿಗಳಿಲ್ಲದೆ ಇದ್ರೂ ಇದಕ್ಕೆ ಸಂಬಂಧಿಸಿದ ಎರಡು ದಂತಕಥೆಗಳಿವೆ. ಅಮೆರಿಕನ್ ಸಿವಿಲ್ ವಾರ್ನಲ್ಲಿ ಹೋರಾಡಿದ ಜರ್ಮನಿಯ ಬವೇರಿಯಾದಲ್ಲಿ ಜನಿಸಿದ ಒಬ್ಬ ವ್ಯಕ್ತಿಯ ಕತೆ ಇದಾಗಿದೆ. ಯುದ್ಧದಲ್ಲಿ ಆತ ಕೈದಿಯಾಗಿ ಬಂಧಿಸಲ್ಪಡ್ತಾನೆ. ಜೈಲಿನಲ್ಲಿ ಹಸಿವಿನಿಂದ ಬಳಲ್ತಿದ್ದ ಆತ ಸಾಯೋ ಮೊದಲು ಕೊನೆಯ ಬೇಡಿಕೆಯಾಗಿ ಉಪ್ಪಿನಕಾಯಿ ಬೇಕೆಂದು ಕಾವಲುಗಾರನನ್ನ ಬೇಡಿಕೊಳ್ತಾನೆ. ಕಾವಲುಗಾರ ಆತನ ಮೇಲೆ ಕರುಣೆ ತೋರಿ ಅವನಿಗೆ ಉಪ್ಪಿನಕಾಯಿ ಕೊಡ್ತಾನೆ. ಈ ಉಪ್ಪಿನಕಾಯಿ ಅವನಿಗೆ ಬದುಕಲು ಮಾನಸಿಕ ಮತ್ತು ದೈಹಿಕ ಶಕ್ತಿಯನ್ನು ನೀಡಿತು ಅನ್ನೋ ಕತೆ ಇದೆ. ಇನ್ನೊಂದು ದಂತಕತೆ ಸೈಂಟ್ ನಿಕೋಲಸ್ಗೆ ಸಂಬಂಧಿಸಿದ್ದಾಗಿದೆ. ಇದು ಮಧ್ಯಕಾಲೀನ ಕಥೆಯಾಗಿದ್ದು, ಇಬ್ಬರು ಸ್ಪ್ಯಾನಿಷ್ ಹುಡುಗರು ರಜೆಯ ನಿಮಿತ್ತ ಬೋರ್ಡಿಂಗ್ ಶಾಲೆಯಿಂದ ಮನೆಗೆ ಪ್ರಯಾಣಿಸ್ತಾರೆ. ಅವರು ರಾತ್ರಿ ಕಳೆಯಲು ಒಂದು ಹೋಟೆಲ್ನಲ್ಲಿ ಉಳಿದುಕೊಂಡಾಗ ಹೋಟೆಲ್ನ ದುಷ್ಟ ಯಜಮಾನ ಹುಡುಗರನ್ನ ಕೊಂದು ಉಪ್ಪಿನಕಾಯಿಯ ಭರಣಿಯಲ್ಲಿ ತುಂಬಿಬಿಡ್ತಾನೆ. ಆ ದಿನ Sain nicholas ಕೂಡ ಅದೇ ಹೋಟೆಲ್ನಲ್ಲಿ ತಂಗಿದ್ರು. ಈ ದುಷ್ಟ ಭರಣಿಯಲ್ಲಿ ಮಕ್ಕಳನ್ನ ಕೊಂದು ತುಂಬಿದ ವಿಚಾರ ಅವರಿಗೆ ತಿಳಿದು ಬರುತ್ತೆ. ಅವರು ತಮ್ಮ ಶಕ್ತಿಯಿಂದ ಆ ಇಬ್ರು ಮಕ್ಕಳನ್ನ ಮತ್ತೆ ಬದುಕಿಸ್ತಾರೆ ಅನ್ನೋ ಕತೆ ಇದೆ. ಅಮೆರಿಕಾದ ಬೆರಿಯನ್ ಸ್ಪ್ರಿಂಗ್ಸ್ನಲ್ಲಿ ಡಿಸೆಂಬರ್ ತಿಂಗಳಾರಂಭದಲ್ಲಿ ಉಪ್ಪಿನಕಾಯಿ ಹಬ್ಬವನ್ನ ಆಚರಿಸಲಾಗುತ್ತೆ. ಈ ನಗರವನ್ನ christmas ಪಿಕಲ್ ಕ್ಯಾಪಿಟಲ್ ಅಂತಾನೂ ಕರೀತಾರೆ.